ನಾನೊಬ್ಬ shimogga ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಷ್ಟೇ ನಾನು. ಆದರೂ ಕೂಡ ನಾನು ತಿಳ್ಕೊಂಡಿರೋ ಪ್ರಕಾರ ಸುಮಾರು 25ರವರೆಗೂ ಕೂಡ ನಮ್ಮ ಮತ್ತು JDSನ ಮೈತ್ರಿ ಗೆದ್ದು ಬರುವಂಥ ವಾತಾವರಣ ಇವತ್ತು ಬೆಳಗಿನ ನಿನ್ನೆ ನಡೆದಂಥ 14 ಕ್ಷೇತ್ರ ಚುನಾವಣೆ ಇನ್ಫಾರ್ಮೇಷನ್ನು ಕೂಡ ತೆಗೆದುಕೊಂಡಾಗ ನಾವು 25 25 ಕ್ರಾಸ್ ಆಗುವಂಥ ವಾತಾವರಣ ನಮ್ಮ ರಾಜ್ಯದಲ್ಲಿ ಇದೆ ಸರ್. ಸರ್, ಈ ಸರ್ಕಾರ ಬಂದ ಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪರಿವಾರದ ಕಾರ್ಯಕರ್ತರು ಈ ರೀತಿಯಂಥ ಸುಳ್ಳು ಮೊಕದ್ದಮೆಗಳನ್ನು ಜೋಡಿಸಿ ರಾಷ್ಟ್ರಕ್ಕೋಸ್ಕರ ತನ್ನ ಯೌವನವನ್ನು ಮುಡುಪಾಗಿಟ್ಟು ಕೆಲಸವನ್ನು ಮಾಡ್ತಿರುವಂಥ ದೇವದುರ್ಗದ ಕಾರ್ಯಕರ್ತರಿಗೆ ಈ ರೀತಿಯಂಥ ಸುಳ್ಳು ಸುಳ್ಳು OC case ಹಾಕೋದು, ನಿನ್ನೆ ಸಾಗರದಲ್ಲಿ ಒಂದು ಘಟನೆ ನಡೀತು ವ್ಯವಸ್ಥಿತವಾಗಿ ವಿನೋದ್ ಮೇಲೆ. ನಾವು DC ಕಚೇರಿ ಮುಂದೆ ಧರಣಿ ಕೂತ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕೂತಿದ್ವಿ ಸರ್. Well planned sir. ಕಳೆದ 10-15 ಕೆಳಗೆ ಒಬ್ಬ ವ್ಯಕ್ತಿಯನ್ನ ಬಲವಂತವಾಗಿ ಹಿಡ್ಕೊಂಡ್ಬಂದು ಅವ್ರ ಮನೆ ಮುಂದೆ ಚೀಟಿಗಳನ್ನು ಎಸ್ದು ಕರ್ಕೊಂಬಂದು ಅವನಿಗೆ 2-3 ಬಾರಿ ದೈಹಿಕವಾಗಿ ಹೊಡೆಯುವಂಥ ಕೆಲಸ ಮಾಡಿ ಇಂಥೊಂದೇ ಹೆಸರು ಹೇಳು ಅಂತ ಹೇಳಿ ಹೇಳಿಸಿ ಗಡಿಪಾರು ಮಾಡಿ ಒಬ್ಬ ಅವನು ಹಿಂದೆ ಕಳೆದ 4 ವರ್ಷದಿಂದ ಯಾವುದೇ ತಕರಾರು ಇಲ್ದಂಗೆ ಗೌರವಯುತ ಬದುಕನ್ನು ನಡೆಸ್ತಾ ಇದ್ದಾನೆ. ಈ ರೀತಿ ಷಡ್ಯಂತ್ರ ಮಾಡಿ ಚುನಾವಣೆ ಸಂದರ್ಭದಲ್ಲಿ ಅವನನ್ನು ಅರೆಸ್ಟ್ ಮಾಡುವ ಮುಖಾಂತರ, ಗಡಿಪಾರು ಮಾಡುವ ಮುಖಾಂತರ ಬಿಜೆಪಿಯ ಕಾರ್ಯಕರ್ತರ ಮನಸ್ಥಿತಿಗೆ ಧಕ್ಕೆ ತರಬೇಕು ಅಂತ ಸಂಕಲ್ಪ ಮಾಡಿ ನಿನ್ನೆ ನಡೆದಂಥ ಒಂದು ವ್ಯವಸ್ಥಿತ ಪಿತೂರಿ. ಆದರೆ ಕೃತಜ್ಞತೆ ಸಲ್ಲಿಸ್ತೀನಿ ಜಿಲ್ಲಾ ಆಡಳಿತಕ್ಕೆ. ಇಷ್ಟಾದ್ಮೇಲೂ ಕೂಡ ನಿನ್ನೆ ನಾವು ಮಾಡಿದಂಥ ಧರಣಿಗೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಒಂದು ಮತದ ಹಕ್ಕನ್ನು ಒಂದು ಕಿತ್ಕೊಬೇಕಂತ ಹೊರಟಿದ್ರು. ವಾಪಸ್ ಬೀದರಿಂದ ಕರ್ಕೊಂಬಂದು ಮತಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಆಗಲಿ, ಇದಾದ್ಮೇಲೆ ನಾವು ಎಲ್ಲ ಸಂಘಟನೆ ಹಿರಿಯರ ಜೊತೆ ಕೂತು ನಮ್ಮ ಹಿಂದಿನ ಗೃಹ ಸಚಿವರಂತ ಜ್ಞಾನೇಂದ್ರಣ್ಣು ಕೂಡ ಇದ್ದಾರೆ. ಈ ರೀತಿಯಂಥ ಪ್ರವೃತ್ತಿ ಇನ್ನೂ ಹೆಚ್ಚಾದರೆ ಇದಕ್ಕೆ ಏನು ಮಾಡಬೇಕು ಅನ್ನೋದು ನಾವು ಸಂಘಟನೆಯಿಂದ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಇವತ್ತು ಚುನಾವಣೆ ಇದೆ ಅಂದಮೇಲೆ ವಿತಿನ್ 24 ಅವರ್ಸಲ್ಲಿ ಆ್ಯಕ್ಷನ್ ತೆಗೆದುಕೊಳ್ಳುವಂಥ ಉದ್ದೇಶ. ಇದನ್ನು ಮೊದಲೇ ಮಾಡ್ಬೋದಿತ್ತು ಬೇಕಾದರೆ, ಅಥವಾ ಚುನಾವಣೆ ಆದಮೇಲೂ ಕೂಡ ಮಾಡ್ಬೋದಿತ್ತು. ಕಳೆದ ಹಿಂದೆ 8-10 ವರ್ಷದಿಂದ ಹಳೆಯ ದಾಖಲೆಗಳನ್ನು ತಕ್ಕೊಂಡು ಈಗ ಅದು ರೀಓಪನ್ ಮಾಡಿಕೊಂಡು ಮತ್ತು ಅವನಿಗೆ ಇನ್ನೊಂದು ಕೇಸನ್ನು ಆ್ಯಡ್ ಮಾಡ್ಲಿಕ್ಕೆ ಕಳೆದ 10 ದಿನಕ್ಕೆಲ್ಲ ನಡೆದಂಥ ಷಡ್ಯಂತ್ರ ಏನಿದೆ, ಇದೆಲ್ಲದೂ ಕೂಡ ವೆಲ್ ಪ್ಲ್ಯಾಂಡ್ ಈ ಥರ ನಮ್ಮ ಕಾರ್ಯಕರ್ತರಿಗೆ ಮಾನಸಿಕವಾಗಿ ಕುಂದಿಸುವಂಥ ಒಂದು ದಿಕ್ಕಿನಲ್ಲಿ ಪ್ರಯತ್ನ ಸರ್.